Hey guys, welcome to my new vlog. ನಾವು ಗಣೇಶ ತಯಾರು ಮಾಡೋ ಗಣೇಶಣ್ಣನ ಅಂಗಡಿಗೆ ಬಂದೀವಿ ನೋಡ್ರಿ. ಯಾಕಂದ್ರೆ ಹನ್ನೊಂದಾಗಿ ಟೈಮ್, ನಾಳೆ ಗಣೇಶ ಹಬ್ಬ ಐತಿ. ಕಳ್ ಗಣಪ ಕೊಡತ್ತಾರ ಬರ್ರಿ. ನೋಡ್ಬೋದು, ಹಚ್ಚ ಗೊತ್ತಾತರ ಇದ ಕಳ್ ಗಣಪ ಲುಕ್ಕು. ಇನ್ನೊಂದು ಗೋಲ್ಡನ್ ಬರ್ತಾ. ಎಲ್ಲ ಹಿಂಗೆ ರೆಡಿ ಮಾಡಿ ಕೊಡ್ತಾರೆ. ನೂರು ರೂಪಾಯಿ ಒಂದು ನೀವು ತೊಗೋಬೋದು ನೋಡ್ರಿ. ನಮ್ಮ ತಮ್ಮ ಸ್ಮೈಲ್ ಕೊಡ್ತಾನ ಫೋನ್ ನೋಡಿ. ನೀವು ನೋಡ್ತಿರ್ಬೋದು, ಎಲ್ಲರೂ ಒಂದೊಂದು ಕೆಲಸ ಮಾಡತ್ತಾರ ಈಗ. ಯಾಕಂದ್ರೆ ಹನ್ನೆರಡು ಗಂಟೆಗೆ ಬರ್ತಾರೆ ಗಿರಾಕಿ. ಎಲ್ಲಾರ ದುಬು ದುಬು ಬರ್ತಾರ ಬೇಕಂತ. ನಮ್ಮ ತಮ್ಮ ನೋಡ್ರಿ, ವಿಡಿಯೋ ಮಾಡೋದು ನೋಡಿ ನಗಾ ಕುಂತು ಬಿಟ್ಟಾನ. ಏನು ಮಾಡ್ಬೇಕು ಅವಂಗ? ಈಗ ಅರ್ಧ ಕಂಪ್ಲೀಟ್ ಆತು. ಅಣ್ಣಗ ಮಳಿ ಚುಚ್ಚಿಬಿಡ್ತು ನೋಡ್ರಿ ಕೈಗೆ. ತೋರಿಸ್ತೀವಿ ಬರ್ರಿ. ಮಳಿ ಅಂತ ಹರ್ಲದಾಗ ಮಳಿ ಐತಿ, ಅದನ್ನ ನೋಡೇ ಇಲ್ಲ. ಮಳಿ ನೋಡ್ರಿ ಎಷ್ಟು ದೊಡ್ಡದೈತಿ. ಈಗ ಅರ್ಧ ಕೆಲಸ ಆತು. ಈಗ ಹೊರಗೆ ತೆಗಿಬೇಕಂದ್ರೆ ಭಾಳ ಇದು ನೋಡ್ರಿ. ಎಲ್ಲ ಮುಡ್ರಿಬೇಕು, ಸೊಂಡಿ ಅದು ಮೆಲ್ಕಾಸ್ ತೆಗಿಬೇಕ್ರಿ ಅವು. ಕಂಪ್ಲೀಟ್ ಆತು ನೋಡ್ರಿ, ತೆಗೆದ್ವಿ ಈಗ. ಯಾರು ಬಂದಾರ ನೋಡ್ರಿ, ಗೋಲ್ಡನ್ ಪೇಂಟ್ ಹಚ್ಚಿ ಕೊಡಾತೀವಿ. ಕಾಳು ಗಣಪ ಒಯ್ಯತ್ತಾರ ಎರಡು ನೋಡ್ರಿ. ಎಲ್ಲ ಶೈನಿಂಗ್ ಮಾಡಿ ಎಲ್ಲ ಇಡಾತೀವಿ. ಅಲ್ಲಿ ಒಳಗೆ ಗೋಲ್ಡನ್ ಹಚ್ಚಿ ಕೊಡ್ತಾರ. ಇಟ್ ಮಾಡಿ ಕೊಟ್ರೆ ಮುಗೀತ್ರಿ. ಮತ್ತು ಈಗ ಟೈಮ್ ಭಾಳ ಆತ್ರಿ, ಮನೆಗೆ ಹೋಗ್ತೀನಿ. ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಟಾಟಾ, ಬಾಯ್ ಬಾಯ್.